ಇದು ಸಮಾವೇಶಕ್ಕೆ ಅಂತ ಗಾಡಿಯನ್ನು 1700 ಗಾಡಿ ಸರ್ಕಾರ ಗಾಡಿಗಳನ್ನೇ ಆಗ್ಬೇಕಾಯ್ತು ಇವರಿಗೆ. ಪ್ರೈವೇಟ್ ತಗೊಂಡು ಸಾಕು ಸಾಕು ಜನಗಳಿಗೆ ಎಷ್ಟು ಅನಾನುಕೂಲ ಆಗ್ತದೆ ಸಾರ್ವಜನಿಕರಿಗೆಲ್ಲ. ಇಲ್ಲಿ ಬೆಳಗ್ಗೆಯಿಂದ ಬಸ್ ಇಲ್ಲ, ಹೆಂಗಸರು ಮಕ್ಕಳೆಲ್ಲ ನೀರು ಊಟ ಇಲ್ಲೇ ನರಳ್ತಾ ಇದ್ದಾರೆ. ಹಾಂ, ನಾವು ಹುಣಸೂರಿಂದ ಬಂದಿದ್ದೇವೆ.
ನೀವೆಲ್ಲಿಂದ ಬಂದಿರೋದು? ಬಸ್ ಎಷ್ಟೊತ್ತೈತೆ ಹುಣಸೂರು ಬಸ್ಗಳು?
ಬೆಳಗ್ಗೆ ಹುಣಸೂರಲ್ಲಿ ಬಸ್ ಇಲ್ಲ, ಇಲ್ಲಿ 3 ಗಂಟೆ 4 ಗಂಟೆಯಿಂದ ಗಾಡಿಗಳಿಲ್ಲ. ಹಾಂ
ಗೌರ್ಮೆಂಟ್ ಅವರು ಬೇರೆ ಬಸ್ಗಳು ಬೇರೆ ಮಾರ್ಗ ನೋಡ್ಬೋದಿತ್ತಲ್ವಾ?
ಹಾಂ, ನೋಡ್ಬೋದಾಯ್ತು ಇವರು. ಅದು ಎಲ್ಲ ಪ್ರೈವೇಟ್ಗಳು ಖಾಸಗಿಗಳು ತಗೊಂಡು ಮಾಡ್ಬೋದಾಯ್ತು. ಇವ್ರಿಗೆ ಸಮ್ಮೇಳನ ಆಗ್ಬೇಕಾಯ್ತಾ?
ಬಂದು
ಬಂದು 3 ಗಂಟೆ ಆಯಿತು, ಬಸ್ಸೇ ಇಲ್ಲ ಸರ್. ಎಲ್ಲ ಇದು ಎಲ್ಲ ನಾ ಎಕ್ಸ್ಟ್ರಾ ನಾನ್ ಸ್ಟಾಪ್ ನಾನ್ ಸ್ಟಾಪ್ ಅಂತ ಕಳಿಸ್ತೇನೆ ಅವ್ರೆ.
ಹಾಂ,
ಸೆಟ್ಟು ಒಂದೂ ಇಲ್ಲ.
ಬೇರೆ ದಿನಗಳಲ್ಲಿ ಹೆಂಗಿರ್ತಿತ್ತು ಬಸ್ಸು?
ಬೇರೆ ದಿನ 4 ಗಂಟೆಯಿಂದ ರಸ್ಸು, 4 ಗಂಟೆ ರಸ್ಸಿ ಫ್ರೀಯಾಗಿರ್ತದೆ.
ಹಾಂ ಹಾಂ,
4 ಗಂಟೆ ಇದೇ ಗೋಳು ಜನಗಳಿಗೆ ಎಲ್ಲ ಡೈಲಿ ಹಿಂಗೆ 4 ಗಂಟೆ ಆದಮೇಲೆ.
ಪ್ರತಿದಿನ ಹಿಂಗೇನಾ ಇಲ್ಲ ಇವತ್ತು ಮಾತ್ರ?
ಇವತ್ತೇ ಅಂತ ಏನಿಲ್ಲ.
ಇವತ್ತು ಮಾಮೂಲಿ ಕರೆಕ್ಟಾಗಿ ಬೆಳಿಗ್ಗೆ
ಹಾಂ, ಇವತ್ತು ಬಸ್ಗಳು ಕಮ್ಮಿ.
ಅದೇ ಸಮಾವೇಶಕ್ಕೆ ಹೋಗಿದ್ದೆಲ್ಲ, ಅದಕ್ಕೆ ಬಸ್ಗಳು ಕಮ್ಮಿ ಆಗಿರೋದು.
ಹಾಂ, ಮಾಮೂಲು 4 ಗಂಟೆ ಮೇಲೆ ಡೈಲಿ ಇದೇ ಗೋಳು.
ಸರ್, ನೀವೆಲ್ಲಿಂದ ಬಂದಿರೋದು?
HD Kote sir.
ಎಷ್ಟೊತ್ತಿತ್ತು ಸರ್ ಇಲ್ಲಿಗೆ ಬಂದು?
1 ಅವರ್ ಆಯ್ತು ಸರ್.
ಬಸ್ಗಳು ಹೇಗೆ ಬರ್ತಿದೆಯಾ ಹೇಗೆ?
ಬಸ್ಸು ಇಲ್ಲ ಸರ್, ಗಂಟೆಗೊಂದು ಈ ಥರ ಬರ್ತಾಯಿದೆ.
ದಿನ ಇದೇ ಥರ ಇರುತ್ತಾ ಅಥವಾ ಇವತ್ತು?
ಇಲ್ಲ, ಇವತ್ತೇನೋ ಖಾಸಗಿ ಕಾರ್ಯಕ್ರಮ ಅಂದ್ಬಿಟ್ಟು ಇಲ್ಲಿ ಅನೌನ್ಸ್ ಮಾಡ್ತಾಯಿದ್ದಾರೆ. ಅಲ್ಲಿಗೆ ಹೋಗಿದ್ದಾರೆ, ಅಲ್ಲಿಗೆ ಹೋಗಿದೆಯಲ್ಲ, ಅದಕ್ಕೆ ಬಸ್ಗಳು ಇಲ್ಲ ಅಂತ ಅವರೇ ಅನೌನ್ಸ್ ಮಾಡ್ತಾಯಿದ್ದಾರೆ ಸರ್.
ಅಂದ್ರೆ ಮನೆಯಿಂದ ಬಂದಿರ್ತೀರಾ, ಡ್ಯೂಟಿ ಮುಗಿಸಿ ಮನೆಗೆ ಹೋಗ್ಬೇಕು ಅಂತ ಬರ್ತೀರಾ?
ಹಾಂ, ಈಗ ನೀವೆಲ್ಲ ಡ್ಯೂಟಿ ಮುಗಿದು ಫುಲ್ ಟಯರ್ಡ್ ಆಗಿದೆ, ಹೋಗಬೇಕು. ನೋಡಿ, ಬಸ್ಗಳಿಲ್ಲ. ಒಂದೊಂದು ಬಸ್ಗೆ ಎರಡೆರಡು ಬಸ್ ಜನ ಹೋಗ್ತಾಯಿದ್ದಾರೆ. ತುಂಬ ಪಾಪ ಭಾಳ ಇಕ್ಕಟ್ಟು. ಏನು ನೋಡಿ, ಎಷ್ಟು ಜನ ಓಡಾಡ್ತಿದ್ದಾರೆ, ಕೆಲವು ಬಿದ್ದೇ ಬಿಡ್ತಾರೆ ಪಾಪ, ಆ ರೀತಿಯಲ್ಲಾಗಿದೆ.
ಅಲ್ಲ, ಪರ್ಯಾಯ ಮಾರ್ಗ ಏನಾದ್ರು ನೋಡ್ಕೊಬೋದಿತ್ತಲ್ವಾ?
ಅವರು ಖಾಸಗಿ ಬಸ್ಗಳನ್ನೇ ಮಾಡ್ಕೋಬೋದಾಗಿತ್ತು. ಸುಮ್ಮನೆ ಸರ್ಕಾರಿ ಬಸ್ಗಳನ್ನ ಬಿಟ್ಬಿಟ್ಟು ಖಾಸಗಿ ಬಸ್ ಮಾಡ್ಕೊಂಡಿದ್ರೆ ಸಾರ್ವಜನಿಕರಿಗೆ ಅನಾನುಕೂಲ ಆಗ್ತಿರ್ಲಿಲ್ಲ. ಈಗ ನೋಡಿ ನೀವು, ಎಷ್ಟು ಪಾಪ ಕಾಲೇಜು ಮಕ್ಕಳೆಲ್ಲ ತುಂಬ ಹಿಂಸೆ ಪಡ್ಕೊಂಡು ಬಸ್ ಬರೋದನ್ನೇ ಕಾಯ್ತಾ ಇರ್ತಾರೆ. ಒಬ್ರು ಕಿಟಕಿ ಮೇಲೆ ಇರ್ತಾರೆ, ಇನ್ನೊಬ್ರು ಓಡ್ತಾ ಇರ್ತಾರೆ, ಓಡಿ ಬಿದ್ದೇ ಬಿಡ್ತಾರೆ. ಇದರಿಂದ ಪಾಪ ಮುದುಕರು ಇರ್ತಾರಲ್ಲ, ಅವ್ರಿಗೆ ತುಂಬ ಸಮಸ್ಯೆ.
ಒಂದ್ ಕಡೆ ಸ್ತ್ರೀಯರಿಗೆ ಫ್ರೀ ಬಸ್ ಅಂತ ಮಾಡ್ತಾರೆ, ಬಸ್ಗಳೆಲ್ಲ ಈ ತರ ಕಾರ್ಯಕ್ರಮಗಳಿಗೆ ಹಾಕೊಂಡ್ಬಿಟ್ರೆ ಹೇಗೆ ಅಂತ.
ಸ್ತ್ರೀಯರಿಗೆ ಬಸ್ಸು ಫ್ರೀ ಅಂತ ಮಾಡಿದಾರಲ್ಲ ಸರ್, ಅದರಿಂದನೂ ಕೂಡ ಈಗ ಸ್ತ್ರೀಯರು ಸುಮ್ಮನೆ ಸ್ವಲ್ಪ ಸಿಟಿಗಾರು ಹೋಗಿ ಬರೋಣ, ಮತ್ತೊಂದು ಬರೋಣ ಬರ್ತಾರೆ, ಈ ರೀತಿ ಹಿಂಸೆಗೊಳಗಾಗ್ತಾರೆ. ಇದು ಕೂಡ ಅನನುಕೂಲ ಆಗಿದೆ ಸರ್. ಅದು
ತಮ್ಮ ಹೆಸರು ಸರ್?
ಚಂದ್ರಶೇಖರ ಮೂರ್ತಿ, HD ಕೋಟೆ ಸರ್.
ಹೇಳಿ ಸರ್.
ನಾನು ಗೃಹ ರಕ್ಷಕ ದಳ ಕೆಲಸ ಮಾಡ್ತೀನಿ. ಟ್ರೈನಿಂಗ್ ಇತ್ತು, ಮುಗಿಸ್ಕೊಂಡು ಬರ್ತೀನಿ ಸರ್. ಸ್ಪೋರ್ಟ್ಸ್ ಇತ್ತು ಗೃಹ ರಕ್ಷಕ ದಳದ್ದು, ಅದು ಮುಗಿಸ್ಕೊಂಡು ಬರ್ತೀನಿ ಸರ್.